Sanju ಮತ್ತು ಗೀತದ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಅಷ್ಟೇ ಹೈ ಲೆವೆಲ್ ಅಲ್ಲಿ ರೀಚ್ ಕೂಡ ಆಯ್ತು. Sanju Weds Geetha two ಬಗ್ಗೆ ಎಕ್ಸ್ಪೆಕ್ಟೇಷನ್ ಹೇಗಿದೆ? ಅದಕ್ಕೂ ಇದಕ್ಕೂ ಏನಾದ್ರೂ ಲಿಂಕ್ ಇದೆಯಾ? ಆ ಸಿನಿಮಾಗೂ ಈ ಸಿನಿಮಾಗೂ?
ಅಲ್ಲ, ಇಲ್ಲ ಇಲ್ಲ ಆ ಸಿನಿಮಾ ಸಂಪೂರ್ಣವಾಗಿ ಬೇರೆ, ಈ ಸಿನಿಮಾ ಸಂಪೂರ್ಣವಾಗಿ ಬೇರೆ. ಅದಕ್ಕೂ ಇದಕ್ಕೆ ಇರೋ ಲಿಂಕ್ ಅಂತಂದ್ರೆ ಆ ನಾಗಶೇಖರು,
ಕಿಟ್ಟಪ್ಪ,
Srinagara Kitty ಅವರು, ಸತ್ಯ ಹೆಗಡೆ,
ಸತ್ಯ
ಹಾ
ಸೊ ಹೀಗೆ ಒಂದಷ್ಟು ಜನ ಸಮ್ ಒಂದಷ್ಟು ಜನ ತಂತ್ರಜ್ಞರು, ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದೀವಿ, ಮಾಮ.
ಮಾಮ.
ಸೊ ಅದು ಬಿಟ್ರೆ ಸಂಪೂರ್ಣವಾಗಿ ಇದು ಬೇರೆ. ಯಾಕೆಂತಂದ್ರೆ ಒಂದು ಹಾಡನ್ನು ಕೂಡ ಬಳಸಬೇಕು ಅನ್ನೋ ಆಲೋಚನೆ ನನಗಿತ್ತು.
ಹ್ಮ್ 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 ಹ್ಮ್
ಆದರೆ ಒಬ್ಬ ವ್ಯಕ್ತಿ ನನ್ನ ನನಗೆ ಕಣ್ ತರಿಸಿದ್ರು ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆ why have done so much such a beautiful film, ಒಂದು ಹಾಡನ್ನು ಅದನ್ನು ಅದು ಆ ಸಿನಿಮಾದ ಬಳಸಿ ಅದರ ರಿಫ್ಲೆಕ್ಷನ್ ಆಗಿ ಇದ್ರ ಮೇಲೆ ತರ್ತೀಯ.
ಹ್ಮ್ ಹ್ಮ್ ಹ್ಮ್
Title itself is beautiful, so ಟೈಟ್ಲೇ ಸಾಕು.
hmm ಹಾ
ಸೊ ಇದು ಇನ್ನೊಬ್ಬ ಸಂಜು, ಇನ್ನೊಬ್ಬ ಗೀತಾಳ ಕತೆ.
ಹಾ ಹಾ
ಸೊ ಇನ್ನೊಬ್ಬ ಸಂಜು ಈ ಸರಿ ರೇಷ್ಮೆ ವ್ಯಾಪಾರಿಯಾಗಿದ್ದಾನೆ, ಇನ್ನೊಬ್ಳು ಗೀತಾ ಇನ್ನೊಬ್ಬ ಶ್ರೀಮಂತ ಕುಟುಂಬದ ಒಂದು ಕರ್ನಾ ಮಿಸ್ ಕರ್ನಾಟಕ ಆಗಿದ್ದಾಳೆ. ಸೊ ಆ ಥರದೊಂದು ಕತೆ ಮಾಡಿದಾಗ ಎಸ್ ಟೋಟಲಿ ಹೊಸ ಶೇಡಲ್ಲಿ ಇರಬೇಕು ಅನ್ನೋದಕ್ಕೋಸ್ಕರ ಅದನ್ನು ಸಂಪೂರ್ಣವಾಗಿ ಹೊಸದಾಗಿ ಮಾಡಿ ಯಾವುದೇ ಹಳೆಯ ಸಿನಿಮಾದ ಶೇಡಲ್ಲಿ ತಂದಿದೆ.
ಹ್ಮ್ ಕುಮಾರ್ ಸರ್, ಈಗ ಸಂಜು ಮತ್ತು ಗೀತಾ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೆ. Sanju Weds Geetha ಬಗ್ಗೆ ನಿಮ್ ಹತ್ರ ಬಂದು ಕೇಳಿದಾಗ ನೀವು ಪ್ರೊಡ್ಯೂಸ್ ಮಾಡ್ಬೇಕಂದ್ರೆ ಯಾವ ಯಾವ ಒಂದು ಆಲೋಚನೆಗಳು ನಿಮ್ಗೆ, ಹೌದು ನಾನು ಇದನ್ನ ಸಿನಿಮಾನ ನಾನು ತರಬೇಕು, ಪ್ರೇಕ್ಷಕರಿಗೆ ಕೊಡಬೇಕು ಅಂತ ಅನ್ಸಿದ್ದು?
ನನಗೆ ಈ ಆಟಕ್ಕೆ ಇರಲಿಲ್ಲ, ಈ ಆಲೋಚನೆ ಇರಲಿಲ್ಲ.
<laughs>
ನಾನು ಆ್ಯಕ್ಚುಲಿ ನಾವೆಲ್ಲ ಇಂಜಿನಿಯರಿಂಗ್ ಬ್ಯಾಚ್ಮೇಟ್ಸು.
ಹಾ
ನಮ್ಮದೇ ಆದ ಒಂದು ಸ್ಟೋರಿ ಇತ್ತು. ಅದ್ರ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರೊಡ್ಯೂಸ್ ಮಾಡಿ ಅದು ಟಾಕಿ ಪೋರ್ಷನ್ ಮುಗಿದಿತ್ತು.
ಹ್ಮ್
ಹಾಗಾಗಿ ಅದೇ ಸಿನಿಮಾ ಮಾಡಬೇಕು ನಮ್ಮ ಕಿಟ್ಟಪ್ಪನ ಹಾಕೊಂಡು ಅನ್ಕೊಂಡು ಒಂದು ಪ್ಲಾನಲ್ಲಿ ನಾನು ಬರೋ ಹತ್ರ ಮಾತಾಡಿದ್ದು.
ಹ್ಮ್
ಆಮೇಲೆ ಹಿಂಗೆ ಡಿಸ್ಕಷನ್ ಮಾಡಿದಾಗ ಚೆನ್ನಾಗಿ ಅನ್ನಿಸ್ತು, ಸರಿ ಮಾಡೋಣ. ಇದಕ್ಕೆ ಇನ್ನೊಬ್ಬರು ಎಕ್ಸ್ಪರ್ಟ್ ಆಗಿದ್ದಾರೆ, ಮಾಪಿಗೌಡ ಅಂತ ನಮ್ಮ ಸ್ನೇಹಿತರು.
ಹ್ಮ್
ಅವರು ಭಾಳ ಕನ್ಸ್ಕೊಂಡಂಥ ಸಿನಿಮಾ ಇದು. ಭಾಳ ಅಂತಂದರೆ ತುಂಬಾ ಇದು ಮಾಡಿ ನನಗೂ ತುಂಬ ಪ್ರೆಷರೈಸ್ ಮಾಡಿ ಮಾಡಲೇಬೇಕು ಇದನ್ನು ಅಂತ ಹೇಳಿ ಅವಾಗ ಒಪ್ಕೊಂಡು ಮಾಡಿದಂಥ ಸಿನಿಮಾ.
ಹ್ಮ್ ಹ್ಮ್
ಆಮೇಲೆ ಸ್ಕ್ರಿಪ್ಟಿಂದ ನಾವಿಲ್ಲಿ ಡೇ ಒನ್ ಸ್ಟಾರ್ಟ್ ಮಾಡಿದಾಗ ಟೆನ್ನಿಸ್ ಕ್ಲಬ್ಬಲ್ಲಿ ಡೇ ಒನ್ ಇದನ್ನು ಸ್ಕ್ರಿಪ್ಟಿಂದ ಕೂತಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ನಾಗಶೇಖರ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ರೆ, ಜೊತೆ ಚಂದ್ರಚೂಡ್ ಗೊತ್ತಿರಬೇಕು ನಿಮಗೆ, ಚಂದ್ರಚೂಡ್ ಡೈಲಾಗ್ ಬರ್ತಿದ್ದು ಭಾಳ ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಪು ಭಾಳ ಚೆನ್ನಾಗಿ ಮಾಡಿದ್ರು.
ಹೌದು. ಹ್ಮ್ ಹ್ಮ್
ಅದೇ ನಾನೆಲ್ಲ ಸ್ಕ್ರಿಪ್ಟನ್ನ ಕೈಲಿ ಇಟ್ಕೊಂಡು ಸಿನಿಮಾ ಮಾಡೋಂಥ ಡೈರೆಕ್ಟರ್ ನೋಡಿದ್ದೀನಿ. ವಿತೌಟ್ ಏನು ಸ್ಕ್ರಿಪ್ಟ್ ಇಲ್ಲ ಏನಿಲ್ಲ. ನಾನು ಚಂದ್ರಚೂಡಂಗೆ, ಏ ಬ್ರದರ್ ಅಲ್ಲಿ ನೋಡಿ ಸುಮ್ಮನೆ ಬಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಸುಮ್ಮನೆ ನಿಂತಿದ್ದಾರೆ, ಡೈರೆಕ್ಟರ್ ಸ್ಕ್ರಿಪ್ಟ್ ಕೇಳ್ತಾ ಇದ್ದಾರೆ. ಏ ಸುಮ್ಮನೆ ಅಣ್ಣ, ನಾಗಪ್ಪ ಸ್ಕ್ರಿಪ್ಟ್ ಯಾರು ಕೇಳ್ತಾನೆ, ಭಾಳ ಸುಮ್ಮನೆ ನಿಂತ್ಕೊಳ್ಳ ನೀನು.
ವಿತೌಟ್ ಸ್ಕ್ರಿಪ್ಟ್ ಸ್ಕ್ರೀನ್ ರೆಡಿ ಇರುತ್ತೆ.
ಸ್ಕ್ರಿಪ್ಟೇ ಇಲ್ಲ, ಬರ್ದಿದ್ದೆ ನೋಡಿಲ್ಲ ನಾನು.
ಅಲ್ಲೇ ವಿಜುವಲೈಸ್ ಮಾಡಿ ಅಲ್ಲೇ ಡೈಲಾಗ್ ಡೆಲಿವರಿ ಮಾಡೋದು.
ಅಲ್ಲೇ ಮಾಡಿ ಸ್ವಿಟ್ಜರ್ಲ್ಯಾಂಡ್ ಒಳ್ಳೊಳ್ಳೆ ಲೊಕೇಶನ್ನು, ಅದೆಂತ ಅದ್ಭುತ.
ಹಾ
ಯಾಕೆಂದರೆ ನಾವು ಹೋಗ್ಬಾರ್ದು.
ಹ್ಮ್
ನಾನೇನೆ ಇನ್ಫ್ಯಾಕ್ಟು ಹೇಳ್ದೆ, ರೇ ಬ್ರದರ್ ಎಲ್ಲ ಹೇಳ್ತಾರೆ ಬೇಡ, ನಮ್ಮನ್ನ ಯಾರು ಕರ್ಕೊಂಡು ಹೋದ್ರು ಶಕ್ತಿ ಟ್ರಾವೆಲ್ಸು, ಏ ಬ್ರದರ್ ಬೇಡ ಬ್ರದರ್, ಅಲ್ಲಿ ಈ ಟೈಮಲ್ಲಿ ಹೋಗ್ಬಾರ್ದು ಅಂತಾರೆ ಅಂದರೆ, ಬ್ರದರ್ ಇಲ್ಲ ಬನ್ನಿ ಹೋಗೋಣ ಬನ್ನಿ ಒಳ್ಳೇದಾಗಿ ಬನ್ನಿ ಅಂತ.
ಹ್ಮ್
ನಾವು ಅನ್ಕೊಂಡಂಗೆ ಎಲ್ಲಿ ಹೋಗ್ತೀವಿ ಅಲ್ಲಿ ಸನ್ಲೈಟ್ ಓಪನ್ ಆಗೋದು.
ಹ್ಮ್
ಹಿಂದಿನ ದಿನ ನೈಟು ಕೇಳ್ಕೊಂಬಿಡೋರು, ಅಲ್ಲಿ ವೆದರ್ ರಿಪೋರ್ಟ್ ಎಲ್ಲ ಕೇಳ್ಕೊಂಬಿಡೋರು. ಇವ್ರಿಗೆ ಆಲ್ರೆಡಿ ಎರಡು ಮೂರು ಸಿನಿಮಾ ಮಾಡೋ ಅಭ್ಯಾಸ ಆಯಿತು, ಕಾಂಟ್ಯಾಕ್ಟು ಚೆನ್ನಾಗಿತ್ತು.
ಹಾ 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 ಹಾ
ಯಾರು ಮೈಕೆಲ್ಲ ಮಾರ್ಕ್ ಮೈಕ್ ಹಾಂ
ಮೈಕ್ ಮೈಕ್
<laughs>
ಅವ್ರಿಗೆ ಕೇಳ್ಕೊಳ್ಳೋರು. ಅವ್ರ ರಿಪೋರ್ಟೆಲ್ಲ ಎಕ್ಸಾಕ್ಟ್ ನಮ್ಮಂಗೆ ಹವಾಮಾನ ರಿಪೋರ್ಟ್,
ಹಾ
ಅಂದ ಅಂದಾಜಿರಲ್ಲ,
ಹವಾಮಾನ ಹವಾಮಾನ
ಹವಾಮಾನ ರಿಪೋರ್ಟ್ ಇರಲ್ಲ,
ಅವಮಾನ
ಹವಾಮಾನ ವೆದರ್ ರಿಪೋರ್ಟ್.
ಆ ರೀತಿ ಅಲ್ಲ, ಅಲ್ಲಿ ಪರ್ಫೆಕ್ಟಾಗಿ ಮಾಡ್ತಾಯಿದ್ರು.
ಅವಮಾನ ವರದಿ.
ಹಾ ಹಾ
ಕೇಳ್ಕೊಂಡು ಮಳೆ ಬರ್ತಾ ಬರ್ತಾರೆ, ಇಮೇಲೆ ಲೊಕೇಶನ್ ಚೇಂಜ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜರ್ಮನ್ನು, Switzerland, Italy ಮೂರು
Italy.
ಹ್ಮ್
ಕಂಟ್ರಿ ಕವರ್ ಮಾಡಿದ್ರು. ಒಳ್ಳೊಳ್ಳೆ ಲೊಕೇಶನ್ನು. ಆ ಸಿನಿಮಾ ನೋಡಿದ್ರೆ ಸ್ವಿಟ್ಜರ್ಲ್ಯಾಂಡ್
ಅಂದ್ರೆ ಹೌದು, ಆ ವಿಜುವಲೈಸೇಷನ್ ತುಂಬಾ ರಿಚ್ ಆಗಿ ತೋರಿಸಿದೆ. ಅಂದ್ರೆ ಟೀಸರ್ ಮತ್ತೆ ಟ್ರೈಲರ್ ಅಲ್ಲೇ ಗೊತ್ತಾಗುತ್ತೆ.
ಸತ್ಯ ಸತ್ಯ ಆಗಿದೆ.
ಹೌದು.
ಬ್ಯೂಟಿಫುಲ್ ಕ್ಯಾಮ್ರಾಮನ್ನು.
ಹ್ಮ್
ನೀವು ಅದೇ ಸಿನಿಮಾ ನೋಡಿದ್ರೆ ಸ್ವಿಟ್ಜರ್ಲ್ಯಾಂಡ್ಗೆ ಏನು ಹೋಗೋದೇ ಬೇಡ, ಎರಡು ಸಲ ನೋಡ್ಬಿಟ್ರೆ ಅಲ್ಲಿ ಅದೇ ರೀತಿಯೇ ಮಾಡ್ಬ ಅದೇ ರೀತಿ ಮಾಡಿದ್ದಾರೆ.
<laughs> ಸಿನಿಮಾ ನೋಡಿದ್ರೆ ಸಾಕು ಹಾಗಾದ್ರೆ.
ಚೆನ್ನಾಗಿ ಅದ್ಭುತವಾಗಿದೆ.
ಸರ್, ಈಗ ರಮ್ಯಾ ಮ್ಯಾಮ್ದು ನಿಮ್ ಜೊತೆಗೆ ಒಂದು ಹಿಟ್ ಕೊಟ್ಟಿದ್ರಿ, ಈಗ ರಚಿತಾ ಮ್ಯಾಮ್ ಜೊತೆ ಫಸ್ಟ್ ಸಿನಿಮಾ ಇದು. ಈ ಸಿನಿಮಾ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್, ಅವ್ರ ಜೊತೆಗೆ ನಿಮ್ಮ ಕಾಂಬಿನೇಷನ್ ಹೇಗೆ ವರ್ಕ್ ಆಗುತ್ತೆ?
ತುಂಬ ತುಂಬ ಮುದ್ದಾಗಿರೋ ಹುಡುಗಿ, ತುಂಬ ಎಕ್ಸ್ಪೀರಿಯನ್ಸ್ಡ್ ಕೂಡ.
ಹಾ ಹೌದು.
ಇದರಲ್ಲಿ ಗೀತಾ ಅನ್ನೋ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಅದ್ರ ಬಗ್ಗೆ ಎರಡನೇ ಮಾತಾಡೋಂಗೆ ಇಲ್ಲ.
ಹ್ಮ್
ಕೆಲವು ದೃಶ್ಯಗಳಂತೂ ತುಂಬ ಎಕ್ಸೆಲ್, ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗೆಳೆಯ ಆ ಗೀತಾ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅಂತ ಗೆಳೆಯ ಅಂದ್ಕೊಂಡಿದ್ರು ಅದನ್ನು ತುಂಬ ನೀಟಾಗಿ ರೆಂಡರ್ ಮಾಡಿದ್ದಾರೆ.
ಹ್ಮ್ ಹ್ಮ್
She has done a wonderful job. ತುಂಬ ಒಳ್ಳೆ ಕೆಮಿಸ್ಟ್ರಿ ವರ್ಕ್ ಆಗಿದೆ.
ಹ್ಮ್ ಹ್ಮ್
ಹಾಡುಗಳು ನೋಡಿದವರೆಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ.
ಹ್ಮ್
ನಿಮ್ಮಿಬ್ಬರು ಪೇರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಗುಡ್. ಅಲ್ಟಿಮೇಟ್ಲಿ ಈಗ ನಾನು ಸಿನಿಮಾ ರಿಲೀಸ್ ಮಾಡೋ ತನಕ ಬೇರೆ ಏನೂ ಮಾತಾಡೋಕ್ಕೆ ಮಾತುಗಳು ಕಡಿಮೆ ಆಗ್ಬಿಡುತ್ತೆ.
ಪ್ರೇಕ್ಷಕರು ಬಂದು <laughs> ಅಂದ್ರೆ ಅವಾಗ ಅವ್ರ ಜೊತೆ ನಿಮ್ಮ ಕಾಂಬಿನೇಷನ್ ಹೇಗೆ ವರ್ಕ್ ಆಗ್ತದೆ? ಅಂದ್ರೆ set on screen, off screen ಎರಡರಲ್ಲೂ.
ತುಂಬ ವಂಡರ್ಫುಲ್. ಆನ್ ಸ್ಕ್ರೀನ್ ತುಂಬ ಚೆನ್ನಾಗಿ ಆನ್ ಸ್ಕ್ರೀನ್ ಏನು ಮಾಮೂಲಿ
ಹ್ಮ್ ಅಂದ್ರೆ ಅವ್ರ ಜೊತೆ ಒಡನಾಟ, ಅವರು ಕೆಲವೊಂದು ಅಂದ್ರೆ ಇವಾಗ ನಾರ್ಮಲ್ ಕಾಮಿಡಿ, ಯಾಕಂದ್ರೆ ರಚಿತಾ ಮ್ಯಾಮ್ ಅಂದ್ರೆ ಸ್ವಲ್ಪ ಕಾಮಿಡಿ ಜಾಸ್ತಿ ಅನ್ನೋ ತರ ಇರುತ್ತೆ.
ಇಲ್ಲಿ ಎಲ್ಲ ಇಡೀ ಸೆಟ್ಟೆ ಆರಾಮಾಗಿರ್ತಾರೆ.
ಆರಾಮಾಗಿ ಕೂಲ್.
ತುಂಬ ಖುಷಿಯಾಗಿ ತುಂಬ ಆನಂದದಿಂದ ಒಂದು ಎಪ್ಪತ್ತೆರಡು ದಿನಗಳ ಕಾಲ ಮುದ್ದಾಗಿ ಶೂಟ್.
ಸರ್, ರಚಿತಾ ರಾಮ್ ಅವ್ರನ್ನೇ ರಮ್ಯಾ ಮ್ಯಾಮ್ ರಿಪ್ಲೇಸ್ ಅಂತನೋ ಅಥವಾ ರಚಿತಾ ರಾಮ್ ಅವರೇ ಈ ಸಿನಿಮಾಗೆ ಬೇಕು ಅಂತ ಅನ್ಸಿದಿ?
ಇಲ್ಲ ಇಲ್ಲ, ಇಲ್ಲಿ ರಮ್ಯಾ ಮ್ಯಾಮ್ ರೀಪ್ಲೇಸ್ಮೆಂಟು ಇನ್ನೊಬ್ಬರು ರೀಪ್ಲೇಸ್ಮೆಂಟು ಅನ್ನೋದಿಲ್ಲ. Because ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಚಾಮು, ಅವ್ರದ್ದೇ ಆದ ಒಂದು ಇದಿರುತ್ತೆ.
ಹೌದು.
ಸೊ ಹಾಗಾಗಿ ಯಾರನ್ನ ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಬಟ್ ಈ ಗೀತ ಸಂಪೂರ್ಣವಾಗಿ ಬೇರೆಯದೇ ಗೀತ.
ಹ್ಮ್ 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 ಹ್ಮ್
ಸೊ ಬೇರೆಯ ಗೀತದ ಹುಡುಕಾಟದಲ್ಲಿದ್ದಾಗ ನನಗೆ ಫಸ್ಟ್ ಅನಿಸಿದ್ದು ಒಂದು ಈ ಕ್ಯಾರೆಕ್ಟರ್ ಸ್ವಲ್ಪ ಬೇರೆ ಥರ ಇದ್ದಿದ್ದರಿಂದ ಇದಕ್ಕೆ ರಚಿತಾ ರಾಮ್ ಅವ್ರು ಆಗ್ಬೋದು, ಇಲ್ಲ ತ್ರಿಷಾ ಆಗ್ಬೋದು ಅಂತ ಎರಡು ಆಪ್ಷನ್ ಇಟ್ಕೊಂಡಿದ್ದೆ.
ಹ್ಮ್ ಹ್ಮ್
ಸೊ ಫಸ್ಟು ರಚಿತಾ ಅವ್ರನ್ನ ಅಪ್ರೋಚ್ ಮಾಡೋಣ, ಇಲ್ಲ ಅಂದರೆ ತ್ರಿಷಾ ಅವ್ರು ಕೇಳೋಣ ಅಂತ ಅಂದ್ಕೊಂಡು ಫಸ್ಟ್ ರಚಿತಾ ಅವ್ರು ಕೇಳಿದ್ವಿ.
ಹ್ಮ್
ಅವರು ಭಾಳ ಖುಷಿ ಪಟ್ಟು ಒಪ್ಕೊಂಡ್ರು.
ಹ್ಮ್
ಸರಿ, ಇನ್ನೇನು ಅವರೇ ಒಪ್ಕೊಂಡ್ರಲ್ಲ ಅಂದ್ಬಿಟ್ಟು ಮುಂದಿನ ಪ್ರಯತ್ನಗಳಿಗೆ ಹೋದೆ. ಸೊ ರಚಿತಾ ಅವರು perfect apt actor for that role ಅಂತ ಗೊತ್ತಿತ್ತು.
ಹಾ
ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದರ ಮಿನಿಮಮ್ ಹತ್ತು ಪಟ್ಟು ಚೆನ್ನಾಗಿ ಮಾಡಿದ್ರು.
ಹ್ಮ್ ಅಂದ್ರೆ ಎಕ್ಸ್ಪೆಕ್ಟೇಷನ್ ಮೀರಿ ಆಕ್ಟ್ ಮಾಡಿ.
ಅದ್ಭುತ. ಹಾಂ, ಅದು ಆವಾಗ ಏನಾಗುತ್ತೆ, ಒಬ್ಬ ನಿರ್ದೇಶಕನಿಗೆ ತುಂಬ ಸಂತೋಷ ಆಗುತ್ತೆ.
ಹೌದು.
ಸೊ ನಾವು ಕಂಡ ಕನಸನ್ನು ನಾವು ಅಂದುಕೊಂಡಿದ್ದಕ್ಕಿಂತ ಚೆನ್ನಾಗಿ ತೋರಿಸೋದಿದೆಯಲ್ಲ, ಪರ್ಫಾರ್ಮೆನ್ಸಲ್ಲಾಗ್ಬೋದು, ಫೋಟೋಗ್ರಫಿಯಲ್ಲಾಗ್ಬೋದು, ಮ್ಯೂಸಿಕಲ್ಲಾಗ್ಬೋದು, in any way, in any craft, ಅದು ತುಂಬ ಖುಷಿ ಕೊಡುವಂಥ ವಿಚಾರ.
ಹ್ಮ್ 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 ಹೌದು. ಹಾ
ಕಿಟ್ಟಪ್ಪ ಆಗ್ಬೋದು, ರಚಿತಾ ಅವ್ರಾಗ್ಬೋದು, ನಿಜವಾಗ್ಲೂ ದೆವ್ ಸ್ಲಾಗ್ಡ್ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಅಂದರೆ ತುಂಬ ಆರಾಮಾಗಿ ಮಾಡಿಬಿಟ್ರು, ತುಂಬ ಕಷ್ಟಪಟ್ಬಿಟ್ರು ಅನ್ನೋದಕ್ಕಿಂತ ಸ್ಲಾ ತುಂಬ ಸ್ಲಾಗ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಸುಲಭ ಇರಲಿಲ್ಲ. ಆಮೇಲೆ ನಾನು ಡೈಲಾಗನ್ನು ನಿಮಗೆ ಮುಂಚೆನೇ ಕೊಟ್ಬಿಟ್ಟು ಮಗ್ ಮಾಡ್ಕೊಂಬನ್ನಿ, ಕ್ಯಾಮ್ರಾ ಆ್ಯಕ್ಷನ್ ಅಂದ ತಕ್ಷಣ ಹೇಳಿ ಅಂತೆಲ್ಲ ಹೇಳಲ್ಲ.
ಹ್ಮ್
ನಾನು ಸ್ಪಾಟಿಗೆ ಬಂದು ಆ ಶಾರ್ಟಿಗೆ ಏನು ಬೇಕು ಅಷ್ಟೇ ಡೈಲಾಗ್ ಅಲ್ಲೇ ಕೊಡೋದು.
ಸ್ಪಾಟಲ್ಲೇ ಹೇಳ್ಬೇಕು.
ಸ್ಪಾಟಲ್ಲಿ ಇಷ್ಟು ಈ ಲೆಂತಲ್ಲಿ ಇಷ್ಟೇ ಡೈಲಾಗ್, ಇಷ್ಟೇ ಪಾಸು, ಇಷ್ಟು ಇಷ್ಟೇ ಹೇಳ್ಬೇಕು ಈ ಶಾರ್ಟಿಗೆ ಅಂತ. ಸೊ ಅದು ಸ್ವಲ್ಪ ಆ್ಯಕ್ಟರ್ಗಳಿಗೆ ಕಷ್ಟ, ಓ ಸಡನ್ನಾಗಿ ತೊಗೊಂಡು ಸಡನ್ನಾಗಿ ಡೈಜೆಸ್ಟ್ ಮಾಡ್ಕೊಂಡು.
ಹ್ಮ್ ಹ್ಮ್
ಕಿಟ್ಟಪ್ಪಂಗೆ ಅದು ಈಸಿ, ಯಾಕೆಂದರೆ ನನ್ನ ನನ್ನ ಜೊತೆ ಆಲ್ರೆಡಿ ವರ್ಕ್ ಮಾಡಿರೋದ್ರಿಂದ ನನ್ನ ಸ್ಟೈಲ್ ಗೊತ್ತಿತ್ತು.
ಆಲ್ರೆಡಿ ವರ್ಕ್ ಮಾಡಿದಾರ ಜೊತೆಗೆ.
ಬಟ್ ಅವ್ರಿಗೆ ಕಷ್ಟ, ಬಟ್ ಅವರು ಕೋಪಪ್ ಆದರು. ಆ ಕೋಪಪ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ರು. That is a wonderful thing. ಆ ಆ ಪರ್ಫಾರ್ಮೆನ್ಸ್ ಅನ್ನೋದನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತೀರಿ, it's war of performances.
ಹ್ಮ್
ಎಲ್ಲಿ ಕಿಟ್ಟಪ್ಪ ಹೈಲೈಟ್ ಮಾಡಬೇಕಲ್ಲ ಅವ್ರು ಮಾಡಿದ್ದಾರೆ, ಎಲ್ಲಿ ರಚಿತಾ ಅವ್ರು ಹೈಲೈಟ್ ಆಗಬೇಕಲ್ಲ ಅವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ನಿಮ್ಗೆ ನೋಡ್ತಾ ಇದ್ರೆ ಏನು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅನ್ಸುತ್ತೆ. ಬ್ಯೂಟಿಫುಲ್.
ಸರ್, ಈಗ ಸಂಜು ಮತ್ತು ಗೀತದಲ್ಲಿ ಬ್ಯೂಟಿ ಅನ್ನೋದು ಫುಲ್ ಪಾಪ್ಯುಲರ್ ಆಗಿತ್ತು. ಅದನ್ನ ಒಂದ್ಸಲಿ ಆ ಡೈಲಾಗ್ ಹೇಳ್ಬೋದಾ? ಈ ಸಿನಿಮಾದಲ್ಲಿ ಆ ಬ್ಯೂಟಿ ಏನಾದ್ರು ಬರುತ್ತಾ?
ಈ ಸಿನಿಮಾಲಿ ಏನು ಬರ್ಬೋದು ಹೇಳಿ?
ಸರ್, ಬ್ಯೂಟಿ ಅನ್ಕೊಂಡಿದೀವಿ, ಬರಬಹುದಾ ಅಂತ.
ಇಡ್ಲಿ ಅಂತ ಬರುತ್ತೆ.
ಇಡ್ಲಿ ಇಡ್ಲಿ ಅಂತನಾ?
What is that idli ಅನ್ನೋದನ್ನ ಎಲ್ಲರೂ
ಹಾ, ಇಡ್ಲಿ ಬಗ್ಗೆ ತೋರಿಸಿದ್ದೀರಾ?
ನಾನು ಬಾರ್
ಇಡ್ಲಿ ಇಡ್ಲಿ ಇನ್ಮೇಲೆ ಒಂದು ಒಂದು ಹುಡುಗಿನ ಒಂದು ಹುಡುಗ ಲವ್ ಮಾಡಬೇಕು ಅಂತಂದ್ರೆ ಅವನೇನು ಕಷ್ಟಪಡಬೇಕಾಗಿಲ್ಲ,
ಬ್ಯೂಟಿ ಬೇಡ, ಇಡ್ಲಿ
ಎರಡು ಇಡ್ಲಿ
ಇಡ್ಲಿ ಕೊಟ್ರೆ.
ಒಂದು ಲವ್ ಲೆಟರ್ ಬರೀಬೇಕಾಗಿಲ್ಲ, ಅವಳ ಹಿಂದೆ ಸುತ್ತಬೇಕಾಗಿಲ್ಲ.
ತಿನ್ನಿಸ್ತಾರೆ.
ಅವಳ ಪಕ್ಕದಲ್ಲಿ ನಿಂತಿದ್ದಾಗ ಹೋಗಿ ಕಿವಿ ಹತ್ರ ಇಡ್ಲಿ ಅಂದ್ಬಿಟ್ಟು ಹೋದರೆ ಸಾಕು, ಅವಳಿಗೆ ಅರ್ಥ ಆಗುತ್ತೆ.
ಹ್ಮ್
ಆ ಥರದೊಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಇದು.
ಓಕೆ, ಬ್ಯೂಟಿ ಬದಲು ಇವಾಗ ಇಡ್ಲಿ ಸ್ಟಾರ್ಟ್ ಆಗಿದೆ.
ಇಡ್ಲಿ, ಎಸ್.
ಇಡ್ಲಿ ಸೀಸನ್ ಸರ್ ಈಗ. ಹೇಳ್ಬೋದಾ ಎರಡು ನಿಮ್ ಡೈಲಾಗ್?
ಬ್ಯೂಟಿ ಅಲ್ಲ, ಇಡ್ ಇಡ್ಲಿದು ನೀವು
ಇಲ್ಲಿ
ಇನ್ನು ನೋ
ರೀಲ್ಸ್ ಹಾಕ್ಬೇಕು.
ನೋಡಾದ್ಮೇಲೆ ಹೇಳ್ತೀರಾ ಅಂತ.
ಹ್ಞೂ
ಓಕೆ, ಯಾಕಂದ್ರೆ ಆ ಒಂದು ಬ್ಯೂಟಿ ಅನ್ನೋ ಡೈಲಾಗ್ ಹೇಗಿತ್ತು ಅಂತ ಹೇಳಿದ್ರೆ ಎಲ್ಲಾ ಹುಡುಗಿರ್ ನಿಮ್ ಬಾಯಲ್ಲಿ ಕೇಳ್ಬೇಕು ಅಂತ ಹೇಳಿ.
ಹೌದು,
ಯಾಕಂದ್ರೆ ನಾರ್ಮಲಿ, ಯಾಕಂದ್ರೆ
ನಾವು ನಿಜವಾಗ್ಲೂ ಅದು ಶೂಟ್ ಮಾಡ್ಬೇಕಾದ್ರೆ ಇದು ನಿಜ ವರ್ಕ್ ಆಗುತ್ತಾ ಅಂತ ನಾನು ರಮ್ಯ ಮಾತಾಡಿದ್ವಿ.
ಬಟ್ ಅದೊಂದೇ ಡೈಲಾಗ್ ಎಷ್ಟು ಹಿಟ್ ಆಯ್ತು
ಏನ್
ಅಲ್ಲ, ರಮ್ಯ ಅವ್ರು ಹೇಳಿದ್ರು, what Japan, why this stupidity, what is that beauty?
ಅಂತ ಹೇಳಿದ್ರೆ ಎಲ್ಲ.
Either you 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 make me make him to tell beautiful or ask him to keep quiet. What is that beauty?
So that beauty became created a history.
Yeah, that's true. ಯಾಕಂದ್ರೆ ಇವಾಗ ಕಿಟ್ಟಪ್ಪ ಎಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಫಸ್ಟ್ ಅವ್ರು ಡೈಲಾಗ್ ಹೇಳಿ ಸ್ಟಾರ್ಟ್ ಮಾಡಿ ಸರ್ ಅನ್ನೋ ತರ ರಿಕ್ವೆಸ್ಟ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಈಗ. ಆ ಒಂದು ಬ್ಯೂಟಿಯಿಂದ ಇಡ್ಲಿಗೆ ಡೈವರ್ಟ್ ಆಗ್ಬೋದಾ ಸರ್?
Hundred percent yes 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 hundred percent ಆಯಿತು.
idli ಅಂತ ಹೇಳೋಕೆ
ತುಂಬ ಅದಕ್ಕೊಂದು ತುಂಬ ಇಂಪಾರ್ಟೆಂಟ್ ಮೇಜರ್ ಪಾತ್ರ ಮಾಡಿದೆ ಇಡ್ಲಿ ಸಿನಿಮಾದಲ್ಲಿ.
Idli is a major character
S.
Okay, ಒಂದು ಸಬ್ಜೆಕ್ಟ್ ಆಗಿ ತಗೊಂಡಿದ್ದೀರಾ ಇಡ್ಲಿನೂ ಹಾಗಾದ್ರೆ ಪಾತ್ರ.
ಅದೇ ಒಂದು ಪಾತ್ರ.